ಓಕೆ, ಈಗ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಸ್ ಅಂತೇನು ಬ್ಯಾಲೆಟ್ ಯೂನಿಟ್, VVPAT ಮತ್ತು ಕಂಟ್ರೋಲ್ ಯೂನಿಟ್ ಏನಿದೆಯಲ್ಲ, ಇವುಗಳ ಬಗ್ಗೆ ಸೀಲಿಂಗ್ ಮಾಡಬೇಕಾಗಿತ್ತಂದರೆ ಏನೇನು ಮುಂಜಾಗ್ರತೆಯನ್ನು ವಹಿಸ್ಕೊಳ್ಬೇಕು ಎಂಬುದರ ಬಗ್ಗೆ ನಮ್ಮ PROಗಳಿಗೆ ಸ್ವಲ್ಪ ಮಾಹಿತಿ ಕೊಡಿ.
ಸರಿ ಸರ್, ಈಗ ನಾವು ಫಸ್ಟಿಗೆ ಮಾಕ್ ಪೋಲನ್ನು ಮಾಡ್ತೀವಿ ಸರ್. ಮಾಕ್ ಪೋಲನ್ನು ಮಾಡಿದಾಗ ನಾವು CRC ಪ್ರೊಸೆಸನ್ನು ಮುಗಿಸ್ತೀವಿ, ಅಂದರೆ ಕ್ಲೋಸ್ ಆಗ್ತದೆ, ರಿಸಲ್ಟನ್ನು ತೋರಿಸ್ತೀವಿ, ಆಮೇಲೆ ಕ್ಲಿಯರನ್ನು ಮಾಡ್ತೀವಿ. ಕ್ಲಿಯರ್ ಮಾಡಿದ ಮೇಲೆ ನಾವೇನು ಮಾಡಬೇಕು ಅಂತಂದರೆ ಮೊದಲು ಈ ಒಂದು CU ಯೂನಿಟನ್ನು ಆಫ್ ಮಾಡಬೇಕು. ಆಫ್ ಮಾಡಿನೇ ನಾವು ಈ ಸೀಲಿಂಗ್ ಪ್ರೊಸೆಸನ್ನು ಸ್ಟಾರ್ಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ನಾವು ಈ ಕಂಟ್ರೋಲ್ ಯೂನಿಟನ್ನು ಆನ್ ಇಟ್ಟು ನಾವು ಸೀಲಿಂಗ್ ಪ್ರೊಸೆಸನ್ನು ನಾವು ದಯಮಾಡಿ ಮಾಡಬಾರ್ದು. ಸೊ ಹೀಗಾಗಿ ನಾವು ಮೊದಲು ಈ ಕಂಟ್ರೋಲ್ ಯೂನಿಟನ್ನು ಏನು ಮಾಡ್ತೀವಿ, ಈಗ ಆಫ್ ಮಾಡ್ತೀವಿ. ಈ ಪ್ರಿಕಾಷನ್ನ ನಾವು ತಗೊಳ್ಬೇಕು sir.
Only one precaution.
Yes sir. ಹಾಂ.
ಅದಾದ ತಕ್ಷಣ ಎರಡನೇದು, ಸೀಲಿಂಗ್ ಮಾಡಬೇಕಾದ್ರೆ ನಮ್ಮ PRO ತಂಡದವ್ರ ಜೊತೆ ಯಾವ ಯಾವ ವಸ್ತುಗಳು ಇರಬೇಕು ಅದನ್ನು ಹೇಳ್ಕೊಳ್ಳಿ.
ಸರ್, ಮುಖ್ಯವಾಗಿ ನಮಗೆ ಸೀಲಿಂಗಲ್ಲಿ ಅಂದರೆ ಮೂರು ತರಹದ ಒಂದು ಸೀಲ್ಗಳು ಬರ್ತವೆ ಸರ್. ಅದರಲ್ಲಿ ಮೊದಲೇದ್ದು ನಾವು ಇದನ್ನು ಗ್ರೀನ್ ಪೇಪರ್ ಸೀಲ್ ಅಂತ ನಾವು ಇದಕ್ಕೆ ಕರಿತೀವಿ. ಮುಂಚೆ ಇದಕ್ಕೆ ಒಂದು ಸ್ಟ್ರಿಪ್ ಸೀಲ್ ಅಂತ ಕರಿತಿದ್ರು, ABCD strip seal ಅಂತ ಕರಿತಿದ್ರು. ಈಗ ಇದು ಸಿಂಪ್ಲಿಫೈಡ್ ಆಗಿ ಸರಳೀಕರಣಗೊಂಡು ಈಗ AB seal ಅಂತ ಮಾತ್ರ ಇದೆ. ಅಂದರೆ ಇಲ್ಲಿ ಮೇಲ್ಗಡೆ ಎ ಅನ್ನೋದ್ರ ಮೇಲೆ ಗಮ್ ಟೇಪನ್ನು ಅಂಟಿಸಿರ್ತಾರೆ, ಇಲ್ಲಿ ಬಿ ಅನ್ನೋದ್ರ ಮೇಲೆ ಗಮ್ ಟೇಪನ್ನು ಅಂಟಿಸಿರ್ತಾರೆ. ಇಲ್ಲಿ ಎರಡು ಕಲರ್ಡು ಒಂದು ಓವೆಲ್ ಶೇಪ್ ಇರ್ತದೆ, ಗ್ರೀನು ಮತ್ತು ರೆಡ್ಡು. ಸೊ ಇದ್ರ ಬ್ಯಾಕ್ ಸೈಡು ಇಲ್ಲಿ ಇದರ ಒಂದು ಸೀರಿಯಲ್ ನಂಬರ್ ಇರ್ತದೆ. ಹಾಗಾಗಿ ನಾವು ಯಾವ ಒಂದು ಸೀಲಿಂಗನ್ನು ಈ ಒಂದು ಸ್ಟ್ರಿಪ್ಪನ್ನು ಬಳಸ್ತಿರ್ತೀವಿ, ಇದನ್ನು ಏಜೆಂಟ್ರಿಗೆ ನೋಟ್ ಮಾಡ್ಕೊಳ್ಳಿಕ್ಕೆ ಹೇಳಬೇಕು ಸರ್. ಇದನ್ನು ನಾವು PRO ಅವರು ಸಹ ಇದನ್ನು ನೋಟ್ ಮಾಡ್ಕೊಳ್ಬೇಕು. ಇದನ್ನು ನಾವು ಗ್ರೀನ್ ಪೇಪರ್ ಸೀಲ್ ಅಂತ ಕರಿತೀವಿ. ಇದು ಒಂದನೇ ಸೀಲು.
ಇದರಲ್ಲಿ ಏಜೆಂಟ್ರವರು ಸೈನ್ ಮಾಡಬೇಕು, ಆಫೀಸರ್ಗಳು ಸೈನ್ ಮಾಡಬೇಕು ಇದರಲ್ಲಿ.
ಇನ್ನು ಎರಡನೇ ಒಂದು ಸೀಲಿಂಗ್ ಪ್ರೊಸೆಸ್ ಇದು ಅಂತಂದರೆ ಇದಕ್ಕೆ ನಾವು ಸ್ಪೆಷಲ್ ಟ್ಯಾಗ್ ಅಂತ ನಾವು ಕರಿತೀವಿ. ಸ್ಪೆಷಲ್ ಟ್ಯಾಗ್ ಅಂತ ಇದಕ್ಕೆ ಕರಿತೀವಿ. ಹಾಗಾದ್ರೆ ಈ ಸ್ಪೆಷಲ್ ಟ್ಯಾಗು ನಮ್ಮ ಒಂದು ಈ ರಿಸಲ್ಟ್ ಒಂದು ಸೆಕ್ಷನನ್ನು ಒಂದು ಕ್ಲೋಸ್ ಇದರಲ್ಲಿ ನಾವು ಈ ಬಟನ್ ಮಧ್ಯದಲ್ಲಿ ಬರೋ ಹಾಗೆ ನಾವು ಇಟ್ಟದನ್ನು ಪ್ಲೇಸ್ ಮಾಡಬೇಕು. ಹಾಗಾದ್ರೆ ಇದರಲ್ಲಿ ಏನೇನಿರ್ತದೆ, ಇಲ್ಲಿ CU serial number ಅಂತ ಇರ್ತದೆ. ಸೊ ಈ ಸೀರಿಯಲ್ ನಂಬರ್ ಮುಂದ್ಗಡೆ ಇದರ ಒಂದು ಸೀರಿಯಲ್ ನಂಬರನ್ನು ನಾವು ಬರೀಬೇಕು. ಅದ್ರ ಕೆಳಗಡೆ ಏನಿರ್ತದೆ ಅಂತಂದ್ರೆ ಸ್ಪೆಷಲ್ ಟ್ಯಾಗ್ ಒಂದು ನಂಬರ್ ಇರ್ತದೆ. ಆ ನಂಬರನ್ನು ನಾವು ಏಜೆಂಟ್ರಿಗೆ ಹೇಳಬೇಕು. ಆಮೇಲೆ PRO ಅವರು ಸಹ ಅದನ್ನು ನೋಟ್ ಮಾಡಿ ಇಟ್ಕೊಳ್ಬೇಕು. ಮುಂದೆ ಅವರು 17Cದಲ್ಲಿ ಅದನ್ನು ಈ ನಂಬರನ್ನು ಬರಿಬೇಕಾಗ್ತದೆ ಸರ್. ಆಮೇಲೆ ಬ್ಯಾಕ್ ಸೈಡು ಇಲ್ಲಿ ಸಿಗ್ನೇಚರ್ ಅಂತ ಬರ್ತದೆ. ಇಲ್ಲಿ ನಾವು ಏನು ಮಾಡಬೇಕು ಅಂತಂದ್ರೆ PR ಒಂದು ಡಿಸ್ಟಿಂಗ್ವಿಶ್ಡ್ ಒಂದು ಸೀಲ್ ರಬ್ಬರ್ ಸ್ಟ್ಯಾಂಪ್ ಏನಿರ್ತದೆ, ಹಾಗಾದ್ರೆ ಈ ರಬ್ಬರ್ ಸ್ಟ್ಯಾಂಪನ್ನು ನಾವು ಬ್ಯಾಕ್ ಸೈಡ್ ಹಾಕಿ PR ಅವರು ಸಹಿ ಮಾಡಬೇಕು. ಆಮೇಲೆ ಅಲ್ಲಿದ್ದಂಥ ಎಲ್ಲ ಒಂದು ಪೋಲಿಂಗ್ ಏಜೆಂಟ್ರು ಸಹ ಒಂದು ಸಿಗ್ನೇಚರನ್ನು ನಾವು ಇದ್ರ ಮೇಲೆ ತಗೊಳ್ಬೇಕು. ಇದು ಎರಡನೇ ಪ್ರಕಾರದ ಒಂದು ಸೀಲಿಂಗ್ ಸರ್.
Okay, address special tag.
ಇದಕ್ಕೆ Special tag ಅಂತ ಕರೀತಾರೆ.
Okay okay.
ಆಮೇಲೆ ಇದು ಅಡ್ರೆಸ್ ಟ್ಯಾಗ್ ಅಂತ ಬರುತ್ತೆ ಸರ್. ನಾವು ಸೀಲ್ ಮಾಡುವಾಗ ಇವು ನಮಗೆ ಎರಡು ಒಂದು ಅಡ್ರೆಸ್ ಟ್ಯಾಗ್ಗಳ ಒಂದು ಅವಶ್ಯಕತೆ ಬರ್ತದೆ. ಒಂದು ಕಂಟ್ರೋಲ್ ಯೂನಿಟ್ಗೆ ಸಂಬಂಧಪಟ್ಟಂಗೆ ಒಂದು ಅಡ್ರೆಸ್ ಟ್ಯಾಗನ್ನು ನಾವು ಕಟ್ಟಬೇಕು. ಎರಡನೇದ್ದು ಅಂತಂದರೆ VVPAT ಒಂದು ಏನು ಡ್ರಾಪ್ ಬಾಕ್ಸ್ ಇರ್ತದೆ, ಆ ಡ್ರಾಪ್ ಬಾಕ್ಸು ಇದನ್ನು ಹಾಕಬೇಕು ನಾವು. ಹಾಗಾದ್ರೆ ಈ ಸೀಲಿಂಗ್ ಮಾಡ್ಕೊಳ್ಳುವಾಗ ಇವು ಎರಡು ಪ್ರತಿಯನ್ನು ಇವನ್ನ ರೆಡಿ ಮಾಡಿ ಇಟ್ಕೊಳ್ಬೇಕು. ಒಂದು ಸ್ಪೆಷಲ್ ಟ್ಯಾಗು, ಆಮೇಲೆ ಒಂದು ಸ್ಟ್ರಿಪ್ಪು. ಇವುಗಳನ್ನು ಇದರ ಜೊತೆಗೆ ನಮ್ಮ ಹತ್ತಿರದಲ್ಲಿ ಈ ಒಂದು PRO metal ಒಂದು ಸೀಲು ನಮ್ಮ ಹತ್ರ ಇರಬೇಕು. ಆಮೇಲೆ ಈ ಒಂದು ಅರಗು, ಅದ್ರ ಜೊತೆಗೆ ಒಂದು ಕ್ಯಾಂಡಲ್ ಅನ್ನು ಸಹ ನಾವು ಅದನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಇವೆಲ್ಲ ಸಿದ್ಧತೆ ಮಾಡಿಕೊಂಡಾಗ ನಾವು ಸೀಲಿಂಗನ್ನು ನಾವು ಮಾಡಬೇಕಾಗತ್ತೆ.
ಜೊತೆಗೆ ಇದು ಸ್ಪೆಷಲ್ ಟ್ಯಾಗ್ ಹಾಕೋದಕ್ಕೆ ಈ ಒಂದು ಸೀಲ್ ಬೇಕು. ಮುಖ್ಯವಾಗಿ ಒಂದು ಬೆಂಕಿ ಪೊಟ್ಟಣ ನೆಸೆಸಿಟಿಯಾಗಿ ಅವಶ್ಯಕತೆ ಇದೆ.
ಬೆಂಕಿ ಪೊಟ್ಟಣ ಬೇಕಾಗುತ್ತೆ. ಎಸ್,
ವ್ಯಾಕ್ಸ್
ಇಷ್ಟು ವಸ್ತುಗಳನ್ನ ಇಟ್ಟುಕೊಂಡು ವ್ಯಾಕ್ಸ್ ಭಾಳ ಇಂಪಾರ್ಟೆಂಟ್, ಇದು ಇರಬೇಕು.
ಭಾಳ ಇಂಪಾರ್ಟೆಂಟ್.
ಇಷ್ಟು ವಸ್ತುಗಳು ನಮಗೆ ಅಗತ್ಯ ಇದೆ ಸೀಲ್ ಮಾಡೋದಕ್ಕೆ, ಇಷ್ಟು ಅಗತ್ಯ ಇದೆ. ಇದರಲ್ಲಿ ಈ ಮೂರು ಮಷಿನ್ಸ್ದಲ್ಲಿ ಸೀಲ್ ಮಾಡಬೇಕಾಗಿರ್ತಕ್ಕಂಥ ಮಷಿನ್ಗಳು ಯಾವುದು?
ಇದು ಕಂಟ್ರೋಲ್ ಯೂನಿಟನ್ನು ನಾವು ಸೀಲ್ ಮಾಡಬೇಕು. ಆಮೇಲೆ ಇದು VVPATನ್ನು ಸಹ ಸೀಲ್ ಮಾಡಬೇಕು.
ಬ್ಯಾಲೆಟ್ ಯೂನಿಟ್ಗೆ ಸೀಲ್ ಮಾಡೋ ಅಗತ್ಯ
ಅವಶ್ಯಕತೆ ಇರೋದಿಲ್ಲ.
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 ಇದನ್ನ ಮಷೀನ್ ಒಂದು ಕಮಿಷನಿಂಗ್ ಮಾಡುವಾಗಲೇ ಅದನ್ನ ARO ಹಂತದಲ್ಲಿ ಇದನ್ನ ಸೀಲಿಂಗ್ ಪ್ರೊಸೀಜರ್ ಅನ್ನ ಮಾಡಿರ್ತಾರೆ ಸರ್.
ಹಾ ಹಾ ನಮ್ಮ PROದವರು, APROದವರು, ಪೋಲಿಂಗ್ ಆಫೀಸರ್ಸ್ಗಳು ಯಾವುದೇ ರೀತಿಯ ಸೀಲ್ ಪ್ರೊಸೆಸ್ ಬ್ಯಾಲೆಟ್ ಯೂನಿಟ್ ಇರೋದಿಲ್ಲ.
ಹಾಂ,
ಏನೇ ಸೀಲ್ ಮಾಡೋದಿದ್ರು ಕೂಡ VVPAT ಮತ್ತು ಕಂಟ್ರೋಲ್ ಯೂನಿಟ್ಗೆ ಮಾತ್ರ ಇರ್ತದೆ.
ಕಂಟ್ರೋಲ್ ಯೂನಿಟ್ಗೆ ಮಾತ್ರ ಮಾಡಬೇಕು.
ಎಲ್ಲ ಐಟಮ್ಸ್ಗಳನ್ನು ಕೂಡ ನಾವೀಗ ತೋರಿಸಿದೀವಿ. ಈಗ ಇದನ್ನ ವಾಸ್ತವಿಕವಾಗಿ ತಾವು ಸೀಲ್ ಮಾಡಿ ನಮ್ಮ ತಂಡದವರಿಗೆ ತೋರಿಸ್ಕೊಡಿ.
ಸರಿ ಸರ್, ನಾವು ಸೀಲಿಂಗ್ ಪ್ರೊಸೀಜರನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕಂಟ್ರೋಲ್ ಯೂನಿಟ್ ಅದ ಒಂದು ರಿಸಲ್ಟ್ ಸೆಕ್ಷನ್ ಇಲ್ಲಿ ಜಸ್ಟ್ ನಾವು ತೋರ್ ಬೆರಳನ್ನು ಪ್ರೆಸ್ ಮಾಡುವುದರ ಮೂಲಕ, ಇಲ್ಲೇ ನಾವು ಭಾಳ ಶಕ್ತಿ ಹಾಕಬೇಕಾಗಿಲ್ಲ, ಪ್ರೆಸ್ ಮಾಡುವುದರ ಮೂಲಕ ಇದನ್ನು ಓಪನ್ ಮಾಡಬೇಕು. ಅದಾದ ಮೇಲೆ ಇದನ್ನು ಸಹ ಓಪನ್ ಮಾಡಬೇಕು. ಹಾಗಾದ್ರೆ ಇಲ್ಲಿ ನಾವು ಫಸ್ಟಿಗೆ ನಾವು ಈ ಗ್ರೀನ್ ಪೇಪರ್ ಸೀಲು ಅಂತಂದರೆ ಇದನ್ನು ಸ್ಟ್ರಿಪ್ ಸೀಲು ಅಥವಾ ಗ್ರೀನ್ ಪೇಪರ್ ಸೀಲ್ ಅಂತ ಕರಿತೀವಿ. ಸೊ ಇದನ್ನು ನಾವು ಇದರಲ್ಲಿ ಪಾಸ್ ಮಾಡಿ ಹಾಕಿಟ್ಕೊಳ್ಬೇಕು. ಹಾಗಾದ್ರೆ ಇದನ್ನು ಹಾಕುವಾಗ ನಮಗೆ ಇದನ್ನು ಭಾಳಷ್ಟು ಜನ ಹೀಗೆ ರಿವರ್ಸ್ ಹಾಕಿರ್ತಾರೆ. ನಾವು ಈ ರೀತಿ ಹಾಕದೆ ಈ ಒಂದು ಕಲರು ಅಥವಾ AB ಅಂದರೆ ಹೊರಗಡೆ ಕಾಣಬೇಕು, ಈ ಎ ಅನ್ನುವಂಥ ಪಾರ್ಟು ಮೇಲ್ಗಡೆ ಬರಬೇಕು, ಕೆಳಗಡೆ ಅಲ್ಲ. ಸೊ ಇದನ್ನು ಹಾಕುವಾಗ ನಿಧಾನವಾಗಿ ಇಲ್ಲಿ ಇದರಲ್ಲಿಂದ ಪಾಸ್ ಮಾಡಿಬಿಟ್ರೆ ಇದು ಮೇಲ್ಗಡೆ ಬರ್ತದೆ.
ಪಾಸ್ ಆಗಿಬೋದು.
ಹೀಗೆ ಬರುವಾಗ ನಾವು ಈ ಓವೆಲ್ಗಳಲ್ಲಿ ಈ ಕಲರ್ಗಳು ಸೆಟ್ ಆಗುವಂಥ ರೀತಿ ಒಳಗಡೆ ಇದನ್ನು ಇಷ್ಟು ಸೆಟ್ ಮಾಡಿ ಇಟ್ಕೊಳ್ಬೇಕು. ಸೊ ಇದು ರಿಸಲ್ಟ್ ಸೆಕ್ಷನ್ ಒಂದು ಕ್ಲೋಸ್ ಆಯಿತು.
ಹಾಗಾದ್ರೆ ಇದು ಫಸ್ಟಿಗೆ ನಾವು ಏನು ಮಾಡಿದ್ವಿ, ಗ್ರೀನ್ ಪೇಪರ್ ಸೀಲನ್ನು ನಾವು ಬಳಕೆ ಮಾಡ್ಕೊಂಡ್ವಿ. ಇನ್ನು ನಂತರ ಇದಾದ ಮೇಲೆ ನಾವು ಸ್ಪೆಷಲ್ ಟ್ಯಾಗನ್ನು ನಾವು ಬಳಸಬೇಕು.
ಸ್ಪೆಷಲ್ ಟ್ಯಾಗ್ ಯೂಸ್ ಮಾಡಿ.
ಈ ಸ್ಪೆಷಲ್ ಟ್ಯಾಗನ್ನು ನಾವು ಈಗ ಮೊದಲೇ ನಾವು ಇದಕ್ಕೆ ದಾರ ಕಟ್ಟಿ ನಾವು ಇಟ್ಕೊಂಡಿರಬೇಕು. ನಂತರ ಇಲ್ಲಿ ಇದನ್ನು ಈ ಒಂದು ಇಲ್ಲಿ ಏನು ಒಂದು ಹೋಲ್ ಇರ್ತದೆ, ಅಂದರೆ ಈ ಒಂದು ಓಪನರು ಆಮೇಲೆ ಈ ಕೆಳಗಡೆ ಈ ಎರಡರಲ್ಲೂ ಪಾಸ್ ಆಗುವಂಥ ರೀತಿ ಒಳಗಡೆ ನಾವು ಜಸ್ಟ್ ಒಂದು ದಾರವನ್ನು ಹಿಂಗೆ ಪಾಸ್ ಮಾಡಿ ಇದರಲ್ಲಿ ನಾವು ಈ ಒಂದು ಸ್ಪೆಷಲ್ ಟ್ಯಾಗನ್ನು ಇಲ್ಲಿ ಕಟ್ಟಬೇಕು. ಇದನ್ನು ಕಟ್ಟುವಾಗ ಒಂದು ಇಲ್ಲಿ ಜಾಗರೂಕತೆಯನ್ನು ವಹಿಸ್ಕೊಳ್ಬೇಕು. ಇಲ್ಲಿ ಮೇಲ್ಗಡೆ ಇದರ ಒಂದು ಕಂಟ್ರೋಲ್ ಯೂನಿಟ್ ಒಂದು CU number, ಆಮೇಲೆ ಇದು ಕಾಣುವಂಥ ರೀತಿ, ಅಂದರೆ ಇದರಲ್ಲಿ ಮೇಲ್ಗಡೆ ಕಾಣುವಂಥ ರೀತಿ ಒಳಗಡೆ ಇರಬೇಕು.
ಸರ್, ಇವಾಗ ಆಗಲೇ ಹೇಳಿದ್ರಲ್ಲ, ಯಾವಾಗ CUನ ಯಾಕೆ ಆಫ್ ಮಾಡಿ ಸೀಲ್ ಮಾಡ್ಬೇಕಂತ. ನಾವು CU of ಮಾಡಲಿಲ್ಲ ಅಂದರೆ ಇವಾಗ ಸೀಲ್ ಮಾಡುವಾಗ ಯಾವುದೇ ಒಂದು ಬಟನನ್ನು ಪ್ರೆಸ್ ಆಗುತ್ತೆ. ಆವಾಗ ಏನಾಗುತ್ತೆ, ನಮ್ಮ CU ಆನಲ್ಲಿದ್ದಾಗ ಎರರ್ಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಇನ್ವ್ಯಾಲಿಡ್ ಎರರ್ ಬರ್ಬೋದು, ಅಥವಾ ಲಿಂಕ್ ಎರರ್ ಬರ್ಬೋದು, ಅಥವಾ ಮಷಿನ್ ಪ್ರಾಬ್ಲಮ್ ಆಗ್ಬೋದು. ಈ ಥರ ಎಲ್ಲ ಬರೋ ಚಾನ್ಸ್ ಇರ್ತದೆ. ಅದಕ್ಕೆ ನಾವು ಯಾವಾಗೂ CUನ ಆಫ್ ಮಾಡೇ ಸೀಲ್ ಮಾಡ್ಬೇಕಂತ ಹೇಳಿರೋದು.
ಸೊ ಈ ರೀತಿ ಒಂದು ಇದರಲ್ಲಿ ಇಲ್ಲ ಇದನ್ನ ಈ ಸ್ಪೆಷಲ್ ಟ್ಯಾಗನ್ನು ಇಟ್ಟು ಇದಕ್ಕೊಂದು ನಾವು ಈ ವ್ಯಾಕ್ಸ್ ಸಹಾಯದಿಂದ ಒಂದು ಸೀಲನ್ನು ನಾವು ಮಾಡ್ಕೊಳ್ಬೇಕು.
ಈಗ ಏನಾಗಿದೆ ಅಂದರೆ ಈ ಒಂದು ಕಂಟ್ರೋಲ್ ಯೂನಿಟ್ದು ಸೈಜ್ ಕಡಿಮೆ ಇದೆ, ಸ್ಪೆಷಲ್ ಟ್ಯಾಗ್ದು ಸೈಜು ಜಾಸ್ತಿ ಇದೆ. ಆವಾಗ ನಮ್ಮ ಟೀಮ್ದವ್ರು ಪ್ಯಾನಿಕ್ ಆಗಬಾರ್ದು.
ಹಾಂ
ಅದನ್ನು ಸರ್ ಮಡಚಿದ್ರು, ಸರಿಯಾಗಿ ಮಡಿಚಿ ಹಾಕಿದ್ರು ನಡೀತೈತಿ.
ಹಾಂ ನಡೀತದೆ ಸರ್.
Okay okay right.
okay,
ಈ ರೀತಿಯಾಗಿ ನಾವು ಫೋಲ್ಡ್ ಮಾಡ್ಬೋದು. ಸರಿ, ಇಲ್ಲ ಅಂದರೆ ಎಕ್ಸ್ಟ್ರಾ ಇರೋದನ್ನು ಅದನ್ನು ನಾವು ಕಟ್ಟರಿಂದ ಕಟ್ ಮಾಡಿ
ಫೋಲ್ಡ್ ಮಾಡಿದ್ರೆ ಭಾಳ ಬೆಸ್ಟು, ಕಟ್ಟಕ್ಕಿಂತ
ಭಾಳ
ಫೋಲ್ಡ್ ಮಾಡಿದರೆ ಭಾಳ
ಚೆನ್ನಾಗಿ ಮಾಡಿದ್ರಿ.
ಚಾನ್ಸ್.
ಒಳ್ಳೆಯದಾಗುತ್ತೆ ಸರ್.
ನೆಕ್ಸ್ಟ್ ಏನು ಬೇಕು ನಿಮಗೆ?
ನಾವು ಇನ್ನು ಅದನ್ನು ಒಂದು ಕ್ಯಾಂಡಲ್ ತೆಗೆದುಕೊಂಡು ವ್ಯಾಕ್ಸ್,
ವ್ಯಾಕ್ಸನ್ನು ಸೀಲ್ ಮಾಡಬೇಕಿಲ್ಲಿ.
ಓಕೆ ಓಕೆ,
ಈ ಕ್ಯಾಂಡಲನ್ನು ನಾವು ಆದಷ್ಟು ಮಷೀನ್ಗಳ ಹತ್ತಿರ ನಾವು ಇದನ್ನು ಇರಬಾರ್ದು.
ಇರಬಾರ್ದು.
ನಾವು ಆ ಒಂದು ಕ್ಯಾಂಡಲನ್ನು ದೂರದಲ್ಲೇ ಹಚ್ಚಿ ಅಲ್ಲಿನೇ ನಾವು ವ್ಯಾಕ್ಸನ್ನು ಕರಗಿಸಿ ಜಸ್ಟ್ ವ್ಯಾಕ್ಸನ್ನು ತಂದು ನಾವು ಇಲ್ಲಿ ಇಡಬೇಕಾಗ್ತದೆ. ಈಗಾಗಲೇ ಅಲ್ಲಿ
ಈಗ ಸೀಲ್ ಮಾಡಂದ್ರೆ ಅಷ್ಟು ಇಲ್ಲಿ ತಂದು ಕ್ಯಾಂಡಲು ಇಲ್ಲಿ ಅಥವಾ ಸೀಲ್ ಅಂತಂದು ಇಲ್ಲಿ ಹಾಕಬಾರ್ದು. ಯಾಕಂದರೆ ಇಲ್ಲಿ ಮಷಿನ್ ಸುಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಆದಷ್ಟನ್ನು ಕ್ಯಾಂಡಲನ್ನು ಹೊರಗಡೆ ಇಟ್ಟು ಬರೀ ವ್ಯಾಕ್ಸನ್ನು ಸ್ವಲ್ಪ ತೊಗೊಂಡು ಇದ್ರ ಜೊತೆ ಜೊತೆಗೆ PR metal ಸೀಲನ್ನು ರೆಡಿ ಇಟ್ಕೋಬೇಕು. ಯಾವಾಗ ನೀವು ವ್ಯಾಕ್ಸನ್ನು ಹಚ್ತೀರಾ, ವ್ಯಾಕ್ಸನ್ನು ಕನೆಕ್ಟ್ ಮಾಡಿದ ತಕ್ಷಣ PR ಸೀಲನ್ನು ಪುಟ್ ಮಾಡಬೇಕು.
ಇಲ್ಲಿ ಇದನ್ನ ವ್ಯಾಕ್ಸನ್ನು ಕರಗಿಸಲಾಗಿದೆ. ಸೊ ಇಲ್ಲಿ ಜಸ್ಟ್ ಇದನ್ನೊಂದು ಪಾಯಿಂಟ್ ಇಟ್ಟು ಇದಕ್ಕೆ ನಾವು ಈ ದಾರ ಇರುವಂಥ ರೀತಿ ಒಳಗಡೆ ಒಂದು ಮೆಟಲ್ ಸೀಲನ್ನು ಇಲ್ಲಿ ಪ್ರೆಸ್ ಮಾಡಿದರೆ ಈ ರೀತಿ ಒಂದು ಸೀಲಿಂಗ್ ಪ್ರೊಸೀಜರು ಇಲ್ಲಿ ಮುಗೀತದೆ.
ಓಕೆ, PRO metal ಸೀಲನ್ನು ಬಳಸಬೇಕು ಇದಕ್ಕೆ.
metal seal.
ಹೌದು ಸರ್.
ಇಮಿಡಿಯೇಟ್ಲಿ ನಮ್ಮ ಹತ್ರ ಯಾವಾಗ ವ್ಯಾಕ್ಸನ್ನು ಹಚ್ತೀವೋ ಅದು ಇಮಿಡಿಯೇಟ್ಲಿ ನಮ್ಗೆ ಮೆಟಲ್ ಸೀಲನ್ನು ಇರಬೇಕು ಸರ್, ಹಚ್ಬೇಕದು.
ಕರಗೋಕ್ಕಿಂತ ಮೊದಲೇ ಹಚ್ಬೇಕದು.
ಈಗ ನಾವು ಎರಡು ಸೀಲ್ಗಳನ್ನು, ಒಂದು ಗ್ರೀನ್ ಪೇಪರ್ ಸೀಲನ್ನು ಇದರಲ್ಲಿ ಹಾಕಿದ್ವಿ, ಆಮೇಲೆ ಸ್ಪೆಷಲ್ ಟ್ಯಾಗನ್ನು ಇದರಲ್ಲಿ ನಾವು ಹಾಕಿದ್ವಿ. ಇನ್ನು ಇದನ್ನು ಈ ಒಂದು ಕ್ಲೋಸ್ ಮಾಡಿ.
ಈ ರಿಸಲ್ಟ್ ಸೆಕ್ಷನನ್ನು ಕ್ಲೋಸ್ ಮಾಡಬೇಕು.
ಇದನ್ನ ರಿಸಲ್ಟ್ ಸೆಕ್ಷನ್ ಅಂತ ಕರಿತೀವಿ.
ಹೌದು ಸರ್, ರಿಸಲ್ಟ್.
ರಿಸಲ್ಟ್ ಸೆಕ್ಷನ್ ಅಂತ ಹೇಳ್ತೀವಿ.
ಆಮೇಲೆ ಇವಾಗ ಏನು ಮಾಡಬೇಕು ಸರ್, ನಾವು ಫಸ್ಟಿಗೆ ಈ ಎ ಅನ್ನುವಂಥ ಇದ್ರ ಮೇಲೆ ಇರುವಂಥ ಒಂದು ಗಮ್ಮನ್ನು ಅದನ್ನು ತೆಗೆದು ಈ ರೀತಿ ಫಸ್ಟಿಗೆ ಇಲ್ಲಿ ಅಂಟಿಸಬೇಕು.
ಅಂಟಿಸ್ಬೇಕು.
ನಂತರ ಬಿ ಮೇಲೆ ಇರುವಂತಹ ಒಂದು ಗಮ್ಮನ್ನು ನಿಧಾನವಾಗಿ ತೆಗೆದು ಅದನ್ನು ಅದ್ರ ಮೇಲೆ ಅಂಟಿಸ್ಬೇಕು.
ಇಲ್ಲಿ ಬಿ ಗಮ್ಮನ್ನು
ಈ ರೀತಿ ಅಂಟಿಸಿದಾಗ ಇದರ ಒಂದು ಸೀರಿಯಲ್ ನಂಬರು ಮೇಲ್ಗಡೆ ಬರುವಂಥ ರೀತಿಯೊಳಗನೆ ಇರ್ತದೆ. ನಾವು ಯಾವಾಗಲೂ ಮೊದಲು ಬಿ ಅನ್ನು ಅಂಟಿಸಿದರೆ ಈ ಸೀರಿಯಲ್ ನಂಬರು ಅದ್ರ ಕೆಳಗಡೆ ಹೋಗ್ತದೆ.
ಯಾಕೆ ಸೀರಿಯಲ್ ನಂಬರ್ ಒಳಗೆ ಹೋಗೋ ಚಾನ್ಸ್ ಇರುತ್ತೆ.
ಸೊ ಆ ರೀತಿ ಆಗಬಾರದು, ಇದೇ ರೀತಿಯಾಗಿ ಬರುವ ರೀತಿಯಲ್ಲಿ.
ಅದಕ್ಕೆ ಅಲ್ಫಾಬೆಟಿಕಲ್ ಸೆಟ್ ಮಾಡಿದ್ದಾರೆ. ಎ ಫಸ್ಟು, ಬಿ
ಹೌದು ಸರ್.
ಆಮೇಲೆ ಬಿ, ಆಮೇಲೆ ಫಸ್ಟ್ ಇದು ಎ ಒಳಗಡೆ ಹೋದ್ಮೇಲೆ ಇದು ಬಿ ಮೇಲ್ಗಡೆ ಬಂದ ತಕ್ಷಣ ಇದು ಸೀರಿಯಲ್ ನಂಬರ್ ಕಾಣಿಸ್ತಾ ಇರ್ತದೆ.
ಅದರ ಮೇಲೆ. ಓಕೆ, ನೆಕ್ಸ್ಟ್ ಏನು ಮಾಡಬೇಕು?
ಇನ್ನು ಇದಾದ್ಮೇಲೆ ನಾವು ಅಡ್ರೆಸ್ ಟ್ಯಾಗನ್ನು, ಈ
ಇದಾದ್ಮೇಲೆ
Address tag,
control unit ಒಂದು ಅಡ್ರೆಸ್ ಟ್ಯಾಗನ್ನು ನಾವೇನು ಮಾಡಬೇಕು ಅಂತಂದರೆ,
ಇದ್ರದ್ದೆಲ್ಲ ಇನ್ಫಾರ್ಮೇಷನ್ ಕಂಟ್ರೋಲ್ ಯೂನಿಟ್ದು ಎಲ್ಲ ಅದರ ಸೀರಿಯಲ್ ನಂಬರು ಅದೆಲ್ಲ ಬರಿಬೇಕು. ಯಾವ ನಮ್ಮ ಪೋಲಿಂಗ್ ಸ್ಟೇಷನು ಅದೆಲ್ಲ ಇನ್ಫಾರ್ಮೇಷನ್ ಬರೆದು ಇದು ready ಮಾಡಿ Filling the blanks ಎಲ್ಲ ರೆಡಿ
fill in the blanks.
ಆಮೇಲೆ ಬ್ಯಾಕ್ ಸೈಡು ಸಹ ಇಲ್ಲಿ PRO seal ಹಾಕಿ PRO signature, ಅಲ್ಲಿ ಹಾಜರಿದ್ದಂಥ ಎಲ್ಲ ಪೋಲಿಂಗ್ ಏಜೆಂಟರ ಒಂದು ಸಿಗ್ನೇಚರ್ಗಳನ್ನು ನಾವು ತೆಗೆದುಕೊಂಡು
ಮಾಡ್ಕೋಬೇಕು. ಸಾಕು ಎಲ್ಲ ಏಜೆಂಟ್ ಈ ಥರ
This is PRO seal sign.
PRO seal,
ಯಾವ ನಿಮ್ಮ ಪೋಲಿಂಗ್ ಸ್ಟೇಷನ್ ನಂಬರ್ ಇದೆ, ಸೊ ಯಾವುದು ಅಂತ ಅದರಲ್ಲೆಲ್ಲ ಪೂರ್ತಿ ಇನ್ಫಾರ್ಮೇಷನ್ ಮಾಡಬೇಕು ಸರ್.
ಹಾಕಿ PRO sign ಮಾಡಬೇಕು.
PRO sign ಆಯಿತು. ಅದ್ರ ಜೊತೆಗೆ ಅಲ್ಲಿ ಹಾಜರಿರುವಂಥ ಎಲ್ಲ
ಹಾಂ, ಎಲ್ಲ
ಎಲ್ಲ ಏಜೆಂಟ್ಗಳನ್ನು ಸರ್
ಏಜೆಂಟರ ಒಂದು.
ಏಜೆಂಟ್ರದ್ದು ಎಲ್ಲ ಸೈನ್ ಮಾಡಿಸ್ಬೇಕು.
ಸೈನ್ ಮಾಡಿಸ್ಕೋಬೇಕು.
ಓಕೆ ಓಕೆ, ಏಜೆಂಟ್ರದ್ದು ಎಲ್ಲ ಸೈನ್ ಮಾಡಿಸಿ ಒಂದು ಆಲ್ಮೋಸ್ಟ್ ಚಿಕ್ಕ ರುಜು.
ಆಮೇಲೆ ಇದ್ದಂಥ ನಮ್ಮ ಯಾರಾದರೂ ಏಜೆಂಟ್ ಇನ್ ಕೇಸ್ ಇಲ್ಲ ಅಂದ್ರೂ ನಮ್ಮ ಆಫೀಸರ್ಗಳು ಇರ್ತಾರಲ್ಲ, ಆಫೀಸರ್ ಮಾಡಿಸಿದ್ರು ಏನಿಲ್ಲ, ಎಲ್ಲರೂ ಮಾಡ್ಬೇಕು ಈ ಥರ.
ಆಮೇಲೆ ಇದನ್ನು ನಾವು ಈ ಒಂದು ರಿಸಲ್ಟ್ ಸೆಕ್ಷನ್ ಇರುವಂಥ ಇಲ್ಲಿ ಹೋಲಲ್ಲಿ ನಾವು ಸ್ವಲ್ಪ ನಿಧಾನವಾಗಿ ಒಂದು ಆ ಹೋಲಲ್ಲಿ ದಾರವನ್ನು ಪಾಸ್ ಮಾಡಿಕೊಂಡು ಅಲ್ಲಿ ನಾಟನ್ನು ಹಾಕಿಬಿಡಬೇಕು. ಆ ನಾಟಿಗೆ ನಾವು ಮತ್ತೆ ಆ್ಯಸ್ ಯೂಸ್ವಲು ಒಂದು ಸೀಲನ್ನು ಹಾಕಿ,
ಇದಕ್ಕೂ ಸಹ ವ್ಯಾಕ್ಸನ್ನು ಸೀಲ್ ಮಾಡಬೇಕು. ಎಲ್ಲೆಲ್ಲಿ ನೀವು ವ್ಯಾಕ್ಸ್ ಸೀಲ್ ಮಾಡ್ತೀರ ಅಲ್ಲಿ PRO metal seal ಇರಲೇಬೇಕು.
Okay, ಮಾಡಿದ ತಕ್ಷಣ ಮೆಟಲ್ ಸೀಲ್
ಮೆಟಲ್ ಸೀಲ್
ಸೊ ಈ ರೀತಿ ಒಂದು ಸೀಲಿಂಗ್ ಪ್ರೊಸೀಜರು ಕಂಟ್ರೋಲ್ ಯೂನಿಟ್ದು ಕಂಪ್ಲೀಟ್ ಆಯಿತು ಸರ್.
ಕಂಪ್ಲೀಟ್ ಆಯ್ತು.
ಕಂಟ್ರೋಲ್ ಯೂನಿಟಿಗೆ ನಾವು ಮೂರನ್ನು ಬಳಸಿದ್ವಿ ಸರ್. ಒಂದು ಗ್ರೀನ್ ಪೇಪರ್ ಸೀಲು ಬಳಸಿದ್ವಿ ಸರ್,
ಓಕೆ, ಹಾಂ,
ಒಂದು
ಸ್ಪೆಷಲ್ ಟ್ಯಾಗ್ ಆಯಿತು,
ಸ್ಪೆಷಲ್ ಟ್ಯಾಗ್ ಬಳಸಿದ್ವಿ,
ಮತ್ತು ಒಂದು Address tag
ಆಮೇಲೆ address tag.
ಇನ್ಮೇಲೆ ನಾವು VVPATಗೆ
ಇನ್ನು VVPATಗೆ ಏನಾಗಿರುತ್ತೆ ಸರ್ ಅಂದ್ರೆ, ಆಲ್ರೆಡಿ ಈ ಒಂದು ನಾಬ್ಗಳಿಗೆ ಸೀಲ್ ಇರ್ತವೆ ಸರ್, ಕಳಿಸಿರ್ತಾರೆ, ಅದನ್ನ ನಾವು ಮಾಡಬೇಕು.
ಅವ್ರು ಮಾಡಿ PRO ತಂಡದವ್ರು ಏನ್
ಮಾಡಬೇಕು?
PRO ತಂಡದವ್ರು ಏನ್ ಮಾಡಬೇಕು ಸರ್, ಇಲ್ಲಿ ಈ ಡ್ರಾಪ್ ಬಾಕ್ಸ್ ಅನ್ನ ಓಪನ್ ಮಾಡಬೇಕು. ಇದನ್ನ ಎಲ್ಲಾ ಒಂದು ಪೋಲಿಂಗ್ ಏಜೆಂಟ್ರಿಗೂ ತೋರಿಸಬೇಕು.
After mock poll.
Mock poll ಈ ತರ ಯಾವುದೇ ತರ ವೋಟ್ ಇಲ್ಲ ಅಂತ ತೋರಿಸ್ಕೊಡ್ಬೇಕು ಸರ್.
ಇದ್ರೊಳಗಡೆ ಯಾವುದೇ ರೀತಿಯಾದಂತಹ ಒಂದು ವೋಟ್ಗಳು ಅಂದ್ರೆ ಪೇಪರ್ಗಳು ಇಲ್ಲ, ಎಲ್ಲವನ್ನ ನಾನು ತೆಗೆದಿದ್ದೀನಿ,
ಖಾಲಿ ಇರೋದನ್ನ
ತೋರಿಸ್ಕೊಡ್ಬೇಕು, ಖಾತ್ರಿ ಪಡಿಸ್ಕೊಳ್ಬೇಕು ಅವರಿಗೆ.
ಹಾಗಾದ್ರೆ ಇದನ್ನ ನಾವು ಜಸ್ಟ್ ಪ್ರೆಸ್ ಮಾಡಬೇಕು. ಇಲ್ಲಿ ಟಕ್ ಅಂತ ಹೇಳಿ ಸೌಂಡ್ ಬರ್ತದೆ. ಪ್ರೆಸ್ ಮಾಡಿದಾಗ ಇಲ್ಲೂ ಸಹ ಇಲ್ಲಿ ಒಂದು ಅಡ್ರೆಸ್ ಟ್ಯಾಗ್ ಅನ್ನ ಹಾಕಿ ಯಾವ ರೀತಿ ಕಂಟ್ರೋಲ್ ಯೂನಿಟ್ಗೆ ಒಂದು
ಸೇಮ್ ಅದೇ ತರ ಅಡ್ರೆಸ್ ಟ್ಯಾಗ್ ಕೊಟ್ಟಿರ್ತಾರೆ, ಆ ಅಡ್ರೆಸ್ ಟ್ಯಾಗ್ ಅನ್ನ ಇಲ್ಲಿ ಹಾಕಿಬಿಟ್ಟು ಅರಗಿನಿಂದ ಅದಕ್ಕೆ ಬಿಸಿ ಮಾಡಿ PRO metal seal
ಒತ್ತಬೇಕು. ಸೊ ಇಷ್ಟು ಮಾಡಿದ್ರೆ ಸರ್, ಇದು ನಾವು EVM machine ಅನ್ನ ಮತದಾನಕ್ಕೆ ಮತದಾನದ ಮುಂಚೆ ಸೀಲ್ ಮಾಡಿದ ಹಾಗೆ ಆಗುತ್ತೆ ಸರ್. ಈಗ ನಮ್ಮ ಮಷೀನು ಎಲ್ಲ ರೀತಿಯಾಗಿ ಮತದಾನಕ್ಕೆ ಸಿದ್ಧ ಆಗಿದೆ, ಸೀಲ್ ಆಗಿ ಸಿದ್ಧ ಆಗಿದೆ.
ಜೊತೆಗೆ ಈ ಸೀಲನ್ನ ಇನ್ಮೇಲೆ ಅವರು ವಾಸ್ತವಿಕ ಮತದಾನ ಮುಗಿದ ನಂತರ ಓಪನ್ ಮಾಡತಕ್ಕದ್ದಲ್ಲ, ಇದನ್ನೇ ತಗೊಂಡು ಹೋಗಿ ಡಿಮಸ್ಟರಿಂಗ್ ಅವರು ಕೊಡ್ತಕ್ಕದ್ದು.
ಇಲ್ಲ, ಹೌದು ಸರ್.
ಸೀಲ್ ಒಂದ್ಸರಿ ಮಾಡಿದ ತಕ್ಷಣ ಯಾವುದೇ ಸೀಲನ್ನ ತೆಗೆಯುವ ಅಧಿಕಾರ PRO ಮತ್ತು ಅವರ ತಂಡಗಳಿಗೆ
ಇರೋದಿಲ್ಲ.
ಇದು ಆದ್ಮೇಲೆ ಮತದಾನ ಕ್ಲೋಸ್ ಆಗುತ್ತಲ್ಲ ಸರ್, ಅವಾಗ ಟೋಟಲ್ ಎಲ್ಲ ಮತದಾನ ಕ್ಲೋಸ್ ಆದಮೇಲೆ ಈ ಕ್ಲೋಸ್ ಬಟನ್ ಅನ್ನು ಪ್ರೆಸ್ ಮಾಡಿ ಈ ಕಂಟ್ರೋಲ್ ಎಲ್ಲ ಕನೆಕ್ಷನ್ಸ್ ತೆಗೆದು ಕಂಟ್ರೋಲ್ ಯೂನಿಟ್ ಮತ್ತು ಬ್ಯಾಲೆಟ್ ಯೂನಿಟ್ ಮತ್ತು VVPATಗಳನ್ನು ತೆಗೆದು ಅದರಲ್ಲಿ ಬಾಕ್ಸಲ್ಲಿ ಹಾಕಿ ಅದಕ್ಕೊಂದು ಅಡ್ರೆಸ್ ಟ್ಯಾಗನ್ನು ಸೀಲ್ ಮಾಡಬೇಕಾಗುತ್ತೆ.
ಹಾಗಾದ್ರೆ ಈಗ ವಾಸ್ತವಿಕ ಮತದಾನ ಮುಗೀತು ಅಂತ ಭಾವಿಸೋಣ.
ಹಾಂ ಸರ್. ಹಾಂ ಸರ್.
ನಾವೆಲ್ಲ ಏನು ಕ್ಲೋಸ್ ಆಯ್ತು, ಈಗ ಮತದಾನ ಮಾಡೋರೆಲ್ಲ ಮಾಡಿದ್ರು, ನಾವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಬರ್ದಿವಿ.
ಎಲ್ಲ ಎಸ್.
ಯಾವುಗಳನ್ನ ಯಾವ ರೀತಿಯಾಗಿ ಮತ್ತೆ ಇವುಗಳನ್ನ ಅದರ ಬಾಕ್ಸ್ನಲ್ಲಿ ಹಾಕಬೇಕು ಎಂಬುದರ ಬಗ್ಗೆ ಈಗ ನಾವು ಸ್ಟಾರ್ಟ್ ಮಾಡೋಣ.
ಸರ್ ಮೊದಲು ಒಂದೊಂದಾಗಿ ನಾವು ಕನೆಕ್ಷನ್ಸನ್ನು ಬಿಸ್ತಾ ಹೋಗ್ಬೇಕು ಸರ್. ಸೊ ಇದು ಈ ಥರ ಕನೆಕ್ಷನ್ಸನ್ನು ಹಿಂಗೆ ಜಗ್ ತೆಗಿಬಾರ್ದು.
ಫಸ್ಟ್ ಯಾವ್ದು ಬಿಚ್ಚಬೇಕು?
ಮೊದಲು ಕಂಟ್ರೋಲ್
ಯೂನಿಟ್ ಫಸ್ಟ್ ಕನೆಕ್ಷನ್ ಅನ್ನ ಬಿಚ್ಚತಕ್ಕದ್ದು. ಬಿಚ್ಚ ತೆಗಿಬೇಕಾದ್ರೆ ಸ್ವಲ್ಪ ಅದನ್ನ
ಇವಾಗ ಏನಾಗುತ್ತೆ ಅಂದ್ರೆ ಹಿಂಗೆ ಜಗ್ಗಿ ತೆಗಿಬಾರ್ದು ಯಾವಾಗೂ. ನಾವು ಕನೆಕ್ಷನ್ಸ್ ಕೊಡ್ಬೇಕಾದ್ರೆ ಹಿಂಗೆ ಜಸ್ಟ್ ಪ್ರೆಸ್ ಮಾಡಿರ್ತೀವಲ್ಲ, ಆ ಥರ ಹಿಂಗೆ ಇದಲ್ಲ, ಈ ಥರ ಹಿಂಗೆ ಕಂಟಿನ್ಯೂ ಹಿಂಗೆ ಪ್ರೆಸ್ ಮಾಡಿ ಈ ಥರ ನಾವು ಇದನ್ನ ಲಾಚನ್ನು ತೆಗೆದುಕೊಂಡು ಈ ಥರ ಹಿಂಗೆ ತೆಗಿಬೇಕಾಗುತ್ತೆ.
ನೆಕ್ಸ್ಟ್.
ಸೊ ಇದು ಆಯಿತು.
ಕಂಟ್ರೋಲ್ ಯೂನಿಟ್ ಡಿವೈಡ್ VVPAT ಈ ಕಡೆ ಆಯಿತು. ಕಂಟ್ರೋಲ್ ಯೂನಿಟ್ ಡಿವೈಡ್ ಆದದನ್ನ ಕಂಟ್ರೋಲ್ ಯೂನಿಟ್ ಇದ್ದು ಸೇಮ್ ಅದೇ ರೀತಿ ತೆಗೆಯುವಾಗ ಯಾವ ತರ ನಾವು ಯೂಸ್ ಮಾಡಿದ್ದೀವಲ್ಲ ಅದನ್ನ ಹಾಕಿ.
ಇದು ಒಂದು ಗಮನ ಇಡ್ಬೇಕಂತಂದ್ರೆ ಇದು ಈ ತರ EC ಅಂತ ಏನು ಬರ್ತೈತಲ್ಲ, ಇದು ಮೇಲ್ಗಡೆ ಇರ್ಬೇಕು ಯಾವಾಗೂ. ಎನ್ಗ್ರೇವ್ ಅಂತ ಇದು ಯಾವಾಗೂ ಮೇಲ್ಗಡೆ ಇದ್ದುಕೊಂಡೇ ಮಾಡಬೇಕು, ಯಾಕಂದ್ರೆ ಇದು ಕರೆಕ್ಟಾಗಿ ಅದೇ ಸೈಜಲ್ಲಿ ಕುತ್ಕೊಳ್ಳುತ್ತೆ.
ಇಲ್ಲಿ ಅಡ್ರೆಸ್ ಟ್ಯಾಗು ಹಾಳಾಗದ ರೀತಿ ಒಳಗಡೆ ಇದನ್ನ ಒಳಗಡೆ ನಾವು ಪ್ಲೇಸನ್ನು ಮಾಡಬೇಕು.
ಈ ಕಡೆ.
ಈ ಥರ ಇದಾದಮೇಲೆ ಈ ಒಂದು ಬಾಕ್ಸ್ಗೂ ಸಹ ನಾವು ಸೀಲ್ ಮಾಡಬೇಕಾಗುತ್ತೆ.
ಓಕೆ.
ಈ ಒಂದು ಎರಡು ಅಡ್ರೆಸ್ ಟ್ಯಾಗ್ಗಳನ್ನು ತೆಗೆದುಕೊಂಡು ಈ ಹೋಲಿಗೆ
ತಗೊಂಡು ಈ ಹೋಲಿಗೆ ಇಲ್ಲಿ ಒಂದು ಅಡ್ರೆಸ್ ಟ್ಯಾಗನ್ನು ಹಾಕಬೇಕು, ಇಲ್ಲಿ ಒಂದು ಅಡ್ರೆಸ್ ಟ್ಯಾಗ್ ಹಾಕಬೇಕು.
ಓಕೆ ಓಕೆ. ಸೇಮ್ ಅಡ್ರೆಸ್ ಟ್ಯಾಗನ್ನು ಹಾಕಿ ಅರಗಿನಿಗೆ ಬಿಸಿ ಮಾಡಿ ಅರಗನ್ನು ಹಚ್ಚಿ ಮ್ಯಾಲೆ PR metal ಸೀಲನ್ನು ಹಾಕಿದರೆ ಎರಡು ಮಾಡಬೇಕು.
ಸೇಮನ್ನು ಅದರಲ್ಲಿ ಸೇಮ್ ಹಾಂ ಹಾಕಿ. ಹಾಂ
ಎರಡು ಮಾಡಿದ ನಂತರ ಇದನ್ನು ನೀಟಾಗಿ ತೆಗೆದು ಇಟ್ಟು ಬಿಡಬೇಕು. ಇದ್ರ ಕೆಲಸ ಆಯಿತು.
ಎಸ್, ಆಯ್ತು ಸರ್.
ನೆಕ್ಸ್ಟ್
ನಂತರ
ನಂತರ VVPAT connection.
VVPAT. VVPATಗೆ ನಾವು ಬ್ಯಾಲೆಟ್ ಯೂನಿಟಿಂದ ಏನು ಕನೆಕ್ಟ್ ಮಾಡಿರ್ತೀವಲ್ಲ ಅದನ್ನು ತೆಗಿಬೇಕು, ಕನೆಕ್ಷನನ್ನು ತೆಗಿಬೇಕು.
ಹಾಂ ಓಕೆ. ಮೊದಲೇ ಇಲ್ಲಿ VVPAT ಒಂದು ಬಟನ್ ಇದೆ, ಇದು ಆಫ್ ಮಾಡ್ಬೇಕು ಸರ್. ಇದು ಎರಡು ಬಟನ್ಸ್ಗಳು ಇರ್ತವೆ, ಒಂದು ಆನ್ ಮೋಡ್ ಅಂತ ಇರುತ್ತೆ, ಇನ್ನೊಂದು ಟ್ರಾನ್ಸ್ಪೋರ್ಟ್ ಮೋಡ್ ಅಂತಿದೆ.
ಓಕೆ ಓಕೆ.
ಆಲ್ರೆಡಿ ನಾವು ಇವಾಗ ಮೊದಲು ಹೇಳಿದ್ದೀವಿ ಇದ್ರ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಯಾವಾಗ ನಾವು ಇದು ಆಫ್ ಮಾಡ್ತೀವಿ ಟ್ರಾನ್ಸ್ಪೋರ್ಟ್ ಮೋಡಲ್ಲಿ ಆಗ್ತದೆ.
ಹ್ಞೂ ಓಕೆ.
ಸೊ ಇದು ಆಫ್ ಮಾಡಿದ್ಮ್ಯಾಗ ಈ ಥರ ಇದು ಪೆನಲ್ ಓಪನ್ ಮಾಡಿ
ಆಫ್ ಮಾಡಿನೇ ಕನೆಕ್ಷನ್ ತೆಗಿಬೇಕು.
ತೆಗಿಬೇಕು. ಸೊ ಇದನ್ನು ಈ ಥರ ಆಫ್ ಮಾಡಿ ಈ ಥರ ಕನೆಕ್ಷನ್ಸನ್ನು ತೆಗೆದು ಪ್ರೆಸ್ ಮಾಡಿ ತೆಗಿಬೇಕು.
ಓಕೆ.
ಸೊ ಇದು ಥರ ಇವಾಗ
ಬ್ಯಾಟ್ರಿ.
ಬ್ಯಾಟ್ರಿಯನ್ನು ಅದನ್ನು ಸಹ ಓಪನ್ ಮಾಡಬೇಕು.
ಸಾತ್ ಓಪನ್ ಮಾಡಿ ತೋರಿಸ್ಬೇಕು.
ಹಾಂ ಹಾಂ ಹಾಂ. ಓಕೆ
ಇವಾಗ ನೋಡಿ ತೋರಿಸ್ತೀನಿ ಸರ್. ಇವಾಗ ಇದನ್ನು ಪ್ರೆಸ್ ಮಾಡಿ ಈ ಥರ ಓಪನ್ ಮಾಡಿದೆ, ಈ ಥರ ಫುಲ್ ಕಂಪ್ಲೀಟ್ಲಿಯಾಗಿ ಓಪನ್ ಆಗಿತ್ತು.
ಓಕೆ. ಹಾಂ, ಬ್ಯಾಟ್ರಿಯನ್ನು ತೆಗಿಬೇಕು ಮತ್ತು ಇದನ್ನು ಕ್ಲೋಸ್ ಮಾಡಬೇಕು.
ಸೊ ಈ ಥರ ಇಲ್ಲಿ ಪ್ರೆಸ್ ಮಾಡಿದ್ರೆ ಎಷ್ಟು ಬರುತ್ತೆ, ಬ್ಯಾಟ್ರಿ ತೆಗಿಬೇಕು. ಹಾಂ, ಸೇಮ್ ಆ್ಯಸ್ ಯೂಸ್ವಲ್ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಬಾಕ್ಸಲ್ಲಿ ಅದರದ್ದು ಡ್ರಾ.
ಮಾಡಿ ಅದರ ಬಾಕ್ಸಲ್ಲಿ ಎತ್ತಿ ಹಾಕಬೇಕು.
ಎಸ್,
ಓಕೆ, ಅದರ ಬಾಕ್ಸ್ ಇದೆ.
ಇದು ಬಾಕ್ಸ್
ಸರಿಯಾಗಿ ಕೇಬಲನ್ನು ನಾವು ಅದನ್ನು ಫೋಲ್ಡ್ ಮಾಡಿ ಒಂದು ಸಿಸ್ಟಮೆಟಿಕ್ ರೀತಿಯಲ್ಲಿ ಅದನ್ನು ಕೇಬಲನ್ನು ಫೋಲ್ಡ್ ಮಾಡಿ ಈ ಒಂದು ಬಾಕ್ಸಲ್ಲಿ ನಿಧಾನವಾಗಿ ಹಾಕಿ ಒಂದು ಸೀಲಿಂಗ್ ಪ್ರೊಸೀಜರನ್ನು ನಾವು ಮಾಡಬೇಕು.
ಹ್ಞೂ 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 ಹ್ಞೂ
ಇದು ಆಫ್ ಮೋಡಲ್ಲೇ ಇರಬೇಕು. ಈ ಕೇಬಲನ್ನು ಸರಿಯಾಗಿ ಈ ಥರ ಒಳಗಡೆ ಹಾಕ್ಸ್ಬೇಕು ಪೂರ ಕಂಪ್ಲೀಟ್ಲಿ.
ಸರಿಯಾಗಿ ಈ ಒಂದು VVPATನ್ನು ಇಟ್ಟ ಮೇಲೆ ಇಲ್ಲಿಯೂ ಸಹ ಇವು ನಾಲ್ಕು ಒಂದು ಲ್ಯಾಚಸ್ಗಳನ್ನು ಸರಿಯಾಗಿ ಹಾಕಿ
ಲಾಕ್ ಮಾಡು, ಲಾಕ್ ಹಾಂ
ಹ್ಞೂ ಹ್ಞೂ.
ಇದಕ್ಕೂ ಸಹ ಎರಡು ಒಂದು ಅಡ್ರೆಸ್ ಟ್ಯಾಗ್ಗಳನ್ನು ಹಾಕಬೇಕು ಸರ್.
ಓಕೆ,
ಒಂದು ಇಲ್ಲಿ ಸೈಡ್ ಪ್ರತಿಯೊಂದು ಇದಕ್ಕೆ ಇಲ್ಲಿ ಹೋಲ್ಗಳಿರ್ತದೆ. ಇಲ್ಲಿ ಒಂದು ಅಡ್ರೆಸ್ ಟ್ಯಾಗ್ ಒಂದು ದಾರವನ್ನು ಪಾಸ್ ಮಾಡಿ ಈ ಕಡೆ ಒಂದು, ಈ ಕಡೆ ಒಂದು, ಅಥವಾ ಫ್ರಂಟ್ ಒಂದು, ಈ ಒಂದು
ಟೋಟಲ್ 3 ಇದಕ್ಕೆ ಅಡ್ರೆಸ್ ಟ್ಯಾಗ್.
ಅಡ್ರೆಸ್ ಟ್ಯಾಗ್ಗಳನ್ನು ನಾವು ಇಲ್ಲಿ ಹಾಕಿ VVPAT ಒಂದು ಸೀಲನ್ನು ಮಾಡಬೇಕು ಸರ್.
ಮಾಡಿ.
VVPATನ್ನು ಡಿಸ್ಕನೆಕ್ಟ್ ಮಾಡಬೇಕಾಗಿತ್ತಂದರೆ ಮೊದಲು VVPATನ್ನು ಆಫ್ ಮಾಡಬೇಕು.
ಎಸ್
ಹೌದು,
ಸೆಕೆಂಡು ಆಫ್ ಮಾಡಿದ ತಕ್ಷಣ ಬ್ಯಾಟ್ರಿಯನ್ನು ತೆಗಿಬೇಕು.
ತೆಗಿಬೇಕು.
ಎಸ್ ಸರ್,
ಮೂರನೇದು ಅದನ್ನು ಕೇಬಲನ್ನು ಸರಿಯಾಗಿ ಮಡಚಿ ಮತ್ತೆ ಅದನ್ನು ಎತ್ತಿ ಆ ಬಾಕ್ಸಲ್ಲಿ ಹಾಕಬೇಕು. ಬಾಕ್ಸಲ್ಲಿ ಹಾಕಿದ ತಕ್ಷಣ ಈ ಏನು ನಾಬ್ಸ್ಗಳಿದೆಯಲ್ಲ ಇವುಗಳಿಗೆ ಅಡ್ರೆಸ್ ಟ್ಯಾಗನ್ನು ಹಾಕಿ ಅದಕ್ಕೆ ಅರಗನ್ನು ಅದೇ ಲಾಕ್ ಆಗಬೇಕು.
ಮತ್ತು ಲಾಕ್ ಮಾಡಿ ಇವನ್ ಲಾಕ್ ಆಗ್ಬೇಕು ಸರ್. ಇವೆಲ್ಲ ಲಾಕ್ ಮಾಡಿ ಹಾಂ ಅಷ್ಟಾಗನ್ನು ಕಟ್
ಲಾಕ್ ಆದ ತಕ್ಷಣ ಇದಕ್ಕೆ ಅಡ್ರೆಸ್ ಟ್ಯಾಗನ್ನು ಹಚ್ಚಿ ಅದಕ್ಕೆ ಬಿಸಿ ಅರಗ್ ಮಾಡಿ PRO ಮೆಟಲ್ಸನ್ನು ಒತ್ತಿ ಇದನ್ನು ನಾವು ಕ್ಲೋಸ್ ಆಯಿತು, ತೆಗೆದಿಟ್ಕೋಬಹುದು.
ಹಾಂ ಎಸ್ ಇಟ್ಕೋಬೇಕು.
ಇನ್ನು ಉಳಿದದ್ದು ಬ್ಯಾಲೆಟ್ ಯೂನಿಟ್.
ಬ್ಯಾಲೆಟ್ ಯೂನಿಟ್ಸ್
ಬ್ಯಾಲೆಟ್ ಯೂನಿಟ್ದಲ್ಲಿ ಯಾವುದೇ ರೀತಿಯ ಸೀಲ್ ಮಾಡುವ ಅವಶ್ಯಕತೆ ಇಲ್ಲ,
ಇಲ್ಲ,
ಇಲ್ಲ
ಬ್ಯಾಲೆಟ್ ಯೂನಿಟನ್ನು ಆನ್ ಮಾಡುವ ಅವಶ್ಯಕತೆ ಇಲ್ಲ, ಬ್ಯಾಲೆಟ್ ಯೂನಿಟನ್ನು ಆಫ್ ಮಾಡುವ ಅವಶ್ಯಕತೆ ಇಲ್ಲ.
ಇಲ್ಲ, ಅಪ್ ಮಾಡೋ ಅವಶ್ಯಕತೆನೂ ಇರೋದಿಲ್ಲ.
ಇದನ್ನು ಹೆಂಗೆ ಬಂದಿರ್ತದಲ್ಲ ಅದೇ ರೀತಿಯಾಗಿ.
ಹಾಂ, ಅಂದರೆ ಎರಡು ಯೂನಿಟ್ ಇದ್ದಾಗ ಇದನ್ನ ಕನೆಕ್ಷನ್ಸ್ ಮಾತ್ರ ತೆಗಿಬೇಕಾಗ್ತದೆ.
ಓಕೆ ಓಕೆ, ಎರಡು ಯೂನಿಟ್ ಇದೆ, ಎರಡು ಬ್ಯಾಲೆಟ್ ಇದ್ದಾಗ ಎಲೆಕ್ಷನನ್ನು.
ಸೊ ಎರಡು ಬ್ಯಾಲೆಟ್ ಇದ್ದಾಗ, ಎರಡು ಬ್ಯಾಲೆಟಲ್ಲಿ ಬರ್ತದಲ್ಲ, ಅವಾಗ ಒಂದರಿಂದ ಒಂದು connection
ballot unit box engraved ಮೇಲ್ಗಡೆ ಇರಬೇಕು.
ಮೇಲ್ಗಡೆ ಇರಬೇಕು,
ಹೌದೌದೌದು
ಸೊ ಆಮೇಲೆ ಎರಡಿದ್ದಾಗ ಒನ್ನರದು ಅಂದರೆ ಇಲ್ಲಿ ಏನು ಬ್ಯಾಲೆಟ್ ಯೂನಿಟ್ ನಂಬರ್ 1 ಇರ್ತದೆ, ಈ ಒಂದಕ್ಕೆ ಸಂಬಂಧಪಟ್ಟಂಥ ಬ್ಯಾಲೆಟ್ ಯೂನಿಟ್ದಲ್ಲೇ ನಾವು ಹಾಕಬೇಕು,
ಹಾಕಬೇಕು,
ಹಾಕಬೇಕು.
ಅದನ್ನು ಅದ್ರ ಬದಲು
ಓಕೆ,
ಮಾಡಬಾರ್ದು.
ಮಾಡಬಾರದು.
ಒಂದು ಎರಡಕ್ಕೆ ಹಾಕ್ಬಾರ್ದು, ಎರಡು ಒಂದಕ್ಕೆ ಹಾಕ್ಬಾರ್ದು ಸರ್.
ಒಂದು ಕಾಲ್
ಹಾಕಿ
ಇದನ್ನು ನಾವು ಇಲ್ಲಿ ಪ್ಲೇಸ್ ಮಾಡುವಾಗ ಇಲ್ಲಿ ಸರಿಯಾಗಿ ಇಟ್ಟು ಇಲ್ಲಿ ಕೇಬಲ್ ಪಾಸ್ ಆಗಲಿಕ್ಕೆ ಈ ರೀತಿಯಾಗಿ ಒಂದು ದಾರಿ ಇದೆ. ಸೊ ಅದು ಅಂದರೆ ಇದನ್ನು ಉಲ್ಟಾ ಹಾಕಬಾರ್ದು,
ಉಲ್ಟಾ ಹಾಕಿದ್ರೆ ಇದು ಲಾಕಿಂಗ್ ಆಗ ಇಲ್ಲಿ ನೋಡಿ, ಈ ಥರ ಇಲ್ಲಿ ಹಾಕಿದ್ರೆ ಇದು ಕೇಬಲ್ ಪಾಸ್ ಮಾಡಲಿಕ್ಕೆ ಹಾದಿ ಸಿಗೋದಿಲ್ಲ, ಚಾನ್ಸ್
ಅಂದರೆ ಈ ಕೇಬಲ್ ಕಟ್ ಆಗುವಂಥ ಚಾನ್ಸ್ ಇರ್ತದೆ. ಸೊ ಈ ರೀತಿಯಾಗಿ ಇಟ್ಟು ಇದನ್ನು ಕ್ಲೋಸ್ ಮಾಡಿ ಇದಕ್ಕೂ ಸಹ ಒಂದು ಎರಡು ಒಂದು ಅಡ್ರೆಸ್ ಟ್ಯಾಗ್ಗಳನ್ನು ಲಾಕ್ ಮಾಡಿದ ಮೇಲೆ ಈ ಒಂದು ಕಾರ್ನರ್ ಹೋಲ್ಗಳು ಏನು ಬರ್ತವೆ, ಈ ಹೋಲ್ಗಳಿಗೆ ಈ ಒಂದು ಅಡ್ರೆಸ್ ಟ್ಯಾಗ್ಗಳನ್ನು ನಾವು ಹಾಕಬೇಕು.
ಅಂದರೆ ಅಡ್ರೆಸ್ ಟ್ಯಾಗ್ಗಳ ಸಂಖ್ಯೆ ಜಾಸ್ತಿ ತೊಗೊಂಡಿರ್ಬೇಕು ನಮ್ಮ PRಗಳು.
ಜಾಸ್ತಿ
ಅದನ್ನು ಮಟೀರಿಯಲ್ಸ್ ಕೊಡುವಾಗ ಕೊಡ್ತಾರೆ.
ಜಾಸ್ತಿ ಕೊಡುವಾಗ ಕೊಡ್ತಾರೆ ಸರ್. 20 20 ಅಡ್ರೆಸ್ ಹಾಕೋಣನ್ನ ಕೊಟ್ಟಿರ್ತಾರೆ ಒಂದೊಂದು.
ಓಕೆ ಓಕೆ ಓಕೆ, ಎನ್ಗ್ರೇವ್ ಪಾರ್ಟ್ ಮೇಲೆ ಇರಬೇಕು.
ಸರ್ ಒಂದೇ ಸೆಕೆಂಡ್. ಇಲ್ಲಿ ಏನಿದು ಕೇಬಲನ್ನು ಪಾಸ್ ಮಾಡಲಿಕ್ಕೆ ಏನು ಹಿಂಗೆ ಒಂದು ದಾರಿ ಇರ್ತದೆ ಕೇಬಲ್ ಪಾಸ್ ಮಾಡಲಿಕ್ಕೆ, ಹಾಗಾದ್ರೆ ಇದ್ರ ಕಡೆನೇ ಒಂದು ಕೇಬಲ್ ಪಾರ್ಟ್ ಬರುವ ಹಾಗೆ ನಾವು ಬ್ಯಾಲೆಟ್ ಯೂನಿಟನ್ನು ಪ್ಲೇಸ್ ಮಾಡಬೇಕು.
ಸೆಟ್ ಮಾಡ್ಕೋಬೇಕು ನಾವು.
ನಾವು ಅದನ್ನು ಯಾವಾಗಲೂ ರಿವರ್ಸ್ ಮಾದರಿಯಲ್ಲಿ, ಅಂದರೆ ಈ ಕೇಬಲ್ ಯಾವ ಕಡೆ ಇರ್ತದಲ್ಲ ಅದನ್ನು, ಅಂದರೆ ಈ ಕೇಬಲ್ ಇಲ್ಲಿ ಪಾಸ್ ಆಗುವಂಥ ರೀತಿ ಒಳಗಡೆ ಈ ಒಂದು ಸಾಕೆಟ್ನಲ್ಲಿ ಇಟ್ಟು ನಾವು ಈ ಬಾಕ್ಸನ್ನು ಕ್ಲೋಸ್ ಮಾಡಬೇಕು.
ಓಕೆ ಓಕೆ,
ಇದಕ್ಕೂ ಸಹ ಎರಡು ಅಡ್ರೆಸ್ ಟ್ಯಾಗ್ ಈ ಹೋಲಲ್ಲಿ ಪಾಸ್ ಮಾಡಿ ಸೀಲ್ ಮಾಡಿ ಒಂದು ಅರಗನ್ನು ಹಾಕಿ ನಾವು ಇಟ್ಬಿಡಬೇಕು.
ಮಾಡಬೇಕು.
ಸೊ ಈ ರೀತಿ ಮಷಿನ್ ಸೀಲಿಂಗು ಪ್ರೊಸೀಜರ್ ಆಯಿತು ಸರ್.
ಒಟ್ಟಾರೆ ಮಷಿನನ್ನು ಸೀಲ್ ಮಾಡುವುದು, ತದನಂತರ ವಾಸ್ತವಿಕ ಮತದಾನ ಮುಗಿದ ನಂತರ ಮಷಿನನ್ನು ಮತ್ತೆ ಅದರ ಬಾಕ್ಸ್ಗಳಲ್ಲಿ ಹಾಕೋದ್ರ ಬಗ್ಗೆ ಸವಿಸ್ತಾರವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡಿದ್ದೀರಿ. ತಮಗೆ ಅಭಿನಂದನೆಗಳು.
ಧನ್ಯವಾದ.
ಧನ್ಯವಾದ.